ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳ್ರಿ.
ಸರ್, ಇದು ಟಾಟಾ ಇಂಡಿಕಾ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ, ಅದೇ ನಾನು ಲಾಸ್ಟ್ ಟೈಮು.
ಮಾಡಲ್ ಎಷ್ಟು ಗಾಡಿ ಇದು?
ಹನ್ನೆರಡು ಇದು.
ಓನರ್ ಎಷ್ಟಾಗಿದ್ದಾರೆ?
ನಾಲ್ಕು ಆಗಿದ್ದಾರೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹ್ಞೂ, ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಒಂದು ತೊಂಬತ್ತೈದು ಆಗಿದೆ. ಒಂದು ಲಕ್ಷದ, ಹೇಳ್ರಿ.
ಟೈರ್ ಕಂಡೀಷನ್? ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಟೈರು ಎರಡು ಟೈರು ಸಿಕ್ಸ್ಟಿ ಪರ್ಸೆಂಟ್ ಇದೆ, ಎರಡು ಟೈರು ಫಾರ್ಟಿ ಪರ್ಸೆಂಟ್ ಇದೆ.
ಎಷ್ಟು ಬರುತ್ತೆ ಮೈಲೇಜ್ ಗಾಡಿ ಇದು?
ಇದು ಹತ್ತೊಂಬತ್ತು ಇಪ್ಪತ್ತು ಬರು ಇಪ್ಪತ್ತು ಬರುತ್ತೆ ರೀ ಇದು.
ರನ್ನಿಂಗ್ ಎಷ್ಟಾಗಿದೆ ಅಂದರೆ ಗಾಡಿ?
ಒಂದು ಲಕ್ಷದ ತೊಂಬತ್ತೈದು ಸಾವಿರ.
ಇಂಜಿನ್ ಕಂಡೀಷನ್ ಅಣ್ಣ?
ಕಂಡೀಷನ್ ಓಕೆ ಐತ್ರಿ.
ಚೆನ್ನಾಗಿದೆಯಾ?
ಹ್ಞೂ.
ಫೀಚರ್ಸ್ ಏನೋ ಗಾಡಿದ ಒಳಗಡೆ?
ಫೀಚರ್ಸ್ ಟ್ಯಾಪ್ ರಿಕಾರ್ಡ್ ಇದೆ, ಅದಕ್ಕೆ ಡಕ್ ಹಾಕಬೇಕು.
ಹಾಂ.
ಎ ಸಿ ಇದೆ.
ಹಾಂ.
ಪವರ್ ಸ್ಟೇರಿಂಗ್ ಇದೆ.
ಓಕೆ, ಡೆಂಟು ಕ್ರಚಸ್ ಹತ್ರ ಏನಿಲ್ಲ?
ಹ್ಮ್, ಸ್ವಲ್ಪ ರೈಟ್ ಸೈಡ್ಗೆ ಸ್ವಲ್ಪ ಡೆಂಟ್ ಇದೆ, ಅದು ಮಾಡಿಸ್ಕೋಬೇಕು.
ಹಾಂ, ಓಕೆ ಓಕೆ ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಮತ್ತೆ ಏನ್ರಿ ಇದು?
ಲೊಕೇಶನ್?
ಸಂಡೂರು ತಾಲೂಕು ಇದು.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟು?
ಇದು ಒಂದು ಇಪ್ಪತ್ತಕ್ಕೆ ಬಿಟ್ಬಿಡ್ತೀನಿ ಲಾಸ್ಟ್.
ಫೈನಲ್?
ಫೈನಲ್.
ಒಂದು ಇಪ್ಪತ್ತು ಫೈನಲ್ ಇದು?
ಹ್ಮ್, ಒಂದು ನಲ್ವತ್ತು ಹೇಳಿದ್ದೆ ನಾನು ಲಾಸ್ಟ್ ಟೈಮು.
ಹಾಂ ಹಾಂ ಒಂದು ಇಪ್ಪತ್ತು ಈಗ ಹೇಳ್ತಿರೋದು.
ನಿಮಗೆ ಹಾಕಿದ್ವಿ. ಹ್ಞೂ, ಇದು ನಮ್ಮ ಬ್ರದರಿಗೆ ಸ್ವಲ್ಪ ಕಿಡ್ನಿ ಪ್ರಾಬ್ಲಮ್ ಆಗಿದೆ.
ಹಾಂ ಹಾಂ
ಹಾಸ್ಪಿಟಲ್ಗೆ ಖರ್ಚು ಬೇಕು ನಮಗೆ, ಅದಕ್ಕೋಸ್ಕರ ಅರ್ಜೆಂಟ್ ಮಾಡೋದು.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಒಂದು ಇಪ್ಪತ್ತಕ್ಕೆ ಗಾಡಿ ಕೊಡಿ.
ಹ್ಞೂ, ಆಯಿತು.
Thank you.
ಹ್ಞೂ.